ಕೆಲವು ಜನ ಇರ್ತಾರೆ, ಅವರಿಗೆ ಎಲ್ಲವೂ ಸ್ವಲ್ಪ ಹೆಚ್ಚಾಗಿಯೇ ಅನುಭವಕ್ಕೆ ಬರುತ್ತೆ. ಅವರು ಪ್ರೀತಿಸಿದ್ರೆ ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ಅವರಿಗೆ ನೋವಾದ್ರೆ ಎಲ್ಲರಿಗಿಂತ ಆಳವಾಗಿ ನೋವಾಗುತ್ತೆ ಮತ್ತು ಒಮ್ಮೆ ಅವರ ನಂಬಿಕೆ ಗಳಿಸಿದ್ರೆ ಅವರ ನಿಷ್ಠೆ ಜೀವನ ಪರ್ಯಂತ ಇರುತ್ತೆ. ಇದು ನಿಮ್ಮ ಬಗ್ಗೆ ಅಥವಾ ನಿಮಗೆ ಗೊತ್ತಿರುವವರ ಬಗ್ಗೆ ಅಂತ ಅನ್ನಿಸಿದ್ರೆ ನೀವು ಖಂಡಿತವಾಗಿಯೂ ಕರ್ಕಾಟಕ ರಾಶಿಯವರ ಶಕ್ತಿಯುತ ಮತ್ತು ಪೋಷಿಸುವ ಗುಣದ ಬಗ್ಗೆ ಯೋಚಿಸ್ತಿದ್ದೀರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತೆ ಗಾರ್ಗಿ. ನಮ್ಮ ಚಾನೆಲ್ಗೆ ಸ್ವಾಗತ. ನೀವು ಹೇಳಿದ ಒಂದು ಸಣ್ಣ ಮಾತಿಗೆ ನಿಮ್ಮ ಕರ್ಕಾಟಕ ರಾಶಿಯ ಸ್ನೇಹಿತರು ಯಾಕೆ ಇದ್ದಕ್ಕಿದ್ದಂತೆ ಮೌನವಾದರು, ಅಥವಾ ಒಂದು ಚಿಕ್ಕ ವಿಷಯ ಯಾಕೆ ಅಷ್ಟೊಂದು ದೊಡ್ಡ ಭಾವನಾತ್ಮಕ ಪ್ರತಿಕ್ರಿಯೆಗೆ ಕಾರಣವಾಯಿತು ಅಂತ ನೀವು ಎಂದಾದರೂ ಯೋಚಿಸಿದ್ದೀರಾ? ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಹೌದು, ನೀವು ಸರಿಯಾದ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಿ. ಇವತ್ತು ನಾವು ಕರ್ಕಾಟಕ ರಾಶಿಯ ಗಂಡಸಾಗಲಿ ಅಥವಾ ಹೆಂಗಸಾಗಲಿ ಅವರ ವಿಶ್ವಾಸ, ಗೌರವ ಮತ್ತು ಪ್ರೀತಿಯನ್ನು ಉಳಿಸಿಕೊಳ್ಳಬೇಕಾದ್ರೆ ನೀವು ಯಾವ 5 ತಪ್ಪುಗಳನ್ನು ಎಂದಿಗೂ ಮಾಡಬಾರದು ಎಂಬುದನ್ನು ತಿಳಿಸಲಿದ್ದೇವೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕರ್ಕಾಟಕ ರಾಶಿ ಚಂದ್ರನಿಂದ ಆಳಲ್ಪಡುತ್ತದೆ. ಚಂದ್ರ ನಮ್ಮ ಮನಸ್ಸು, ನೆನಪುಗಳು ಮತ್ತು ಆಳವಾದ ಭಾವನೆಗಳ ಕಾರಕ. ಇದೇ ಕಾರಣಕ್ಕೆ ಈ ರಾಶಿಯಲ್ಲಿ ಜನಿಸಿದವರು ಅತ್ಯಂತ ಸಹಜ ಪ್ರವೃತ್ತಿಯುಳ್ಳವರಾಗಿ ಎಲ್ಲರನ್ನೂ ಪೋಷಿಸುವ ಮತ್ತು ಅತಿ ಸೂಕ್ಷ್ಮ ಮನಸ್ಸಿನವರಾಗಿರುತ್ತಾರೆ. ಅವರ ಚಿಹ್ನೆಯಾದ ಏಡಿಯನ್ನು ನೆನಪಿಸಿಕೊಳ್ಳಿ. ಹೊರಗಿನಿಂದ ನೋಡಲು ಕಠಿಣವಾದ ಚಿಪ್ಪು, ಆದರೆ ಒಳಗೆ ಅತ್ಯಂತ ಮೃದುವಾದ ಶರೀರ. ಈ ವಿರೋಧಾಭಾಸವನ್ನು ಅರ್ಥಮಾಡಿಕೊಂಡರೆ ನೀವು ಅವರನ್ನು ಅರ್ಥಮಾಡಿಕೊಂಡಂತೆ. ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾಕೆಂದ್ರೆ ನಾವು ಹೇಳಲಿರುವ ಮೂರನೇ ಅಂಶ ಎಷ್ಟು ಮುಖ್ಯವಾಗಿದೆ ಅಂದ್ರೆ, ಆ ಒಂದು ತಪ್ಪಿನಿಂದ ಕರ್ಕಾಟಕ ರಾಶಿಯವರು ನಿಮ್ಮನ್ನು ತಮ್ಮ ಜೀವನದಿಂದಲೇ ತೆಗೆದುಹಾಕಬಹುದು ಮತ್ತು ನಿಮಗೆ ಏನು ತಪ್ಪಾಯಿತು ಎಂಬುದೇ ತಿಳಿಯೋದಿಲ್ಲ. ಬನ್ನಿ ಶುರು ಮಾಡೋಣ. ಕರ್ಕಾಟಕ ರಾಶಿಯವರೊಂದಿಗೆ ವ್ಯವಹರಿಸುವಾಗ ನೀವು ಪಾಲಿಸಬೇಕಾದ ಮೊದಲು ಮತ್ತು ಅತ್ಯಂತ ಪ್ರಮುಖ ನಿಯಮವೆಂದರೆ, ಎಂದಿಗೂ ಎಂದಿಗೂ ಅವರಿಗೆ ನೀನು ತುಂಬಾ ಸೆನ್ಸಿಟಿವ್ ಅಥವಾ ಯಾಕೆ ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡ್ತೀಯಾ ಅಂತ ಹೇಳಲೇಬಾರದು. ಒಬ್ಬ ಕರ್ಕಾಟಕ ರಾಶಿಯ ವ್ಯಕ್ತಿಗೆ ಭಾವನೆಗಳು ಒಂದು ಆಯ್ಕೆಯಲ್ಲ, ಅದು ಅವರ ವಾಸ್ತವ. ಅವರ ಭಾವನೆಗಳು ಕೆಲವೊಮ್ಮೆ ಪ್ರವಾಹದಂತೆ ಶಕ್ತಿಯುತವಾಗಿ ಮತ್ತು ಎಲ್ಲವನ್ನೂ ಆವರಿಸಿಕೊಳ್ಳುವಂತೆ ಇರಬಹುದು. ಅವರ ಭಾವನಾತ್ಮಕ ಸ್ಥಿತಿಯನ್ನು ನೀವು ತಿರಸ್ಕರಿಸಿದರೆ ಅದು ಅವರ ಇಡೀ ಅಸ್ತಿತ್ವವನ್ನೇ ತಿರಸ್ಕರಿಸಿದಂತೆ.
ಅವರು ತುಂಬಾ ಸೂಕ್ಷ್ಮ ಮನಸ್ಸಿನವರಾದ್ದರಿಂದ ನೀವು ತಮಾಷೆಗೆ ಹೇಳಿದ ಮಾತು, ವ್ಯಂಗ್ಯ ಅಥವಾ ಒಂದು ಸಣ್ಣ ಟೀಕೆ ಕೂಡ ಅವರಿಗೆ ವೈಯಕ್ತಿಕವಾಗಿ ಮಾಡಿದ ದೊಡ್ಡ ದಾಳಿಯಂತೆ ಅನ್ನಿಸಬಹುದು. ಅವರ ಭಾವನೆಗಳನ್ನು ನೀವು ಕಡೆಗಣಿಸಿದಾಗ ನೀವು ಅವರ ಮಾತನ್ನು ಒಪ್ಪುತ್ತಿಲ್ಲ ಎಂದಲ್ಲ, ಬದಲಾಗಿ ಅವರ ವ್ಯಕ್ತಿತ್ವದ ಒಂದು ಮೂಲಭೂತ ಭಾಗವನ್ನೇ ತಿರಸ್ಕರಿಸುತ್ತಿದ್ದೀರಿ. ಹಾಗಾದರೆ ಅವರಿಗೆ ಅವರ ತಪ್ಪುಗಳನ್ನು ಹೇಳಲೇಬಾರದು? ಖಂಡಿತ ಹೇಳಬಹುದು, ಆದ್ರೆ ಅದಕ್ಕೊಂದು ದಾರಿ ಇದೆ. ಸಮಸ್ಯೆ ಇರುವುದು ಟೀಕೆಯಲ್ಲ, ಅದನ್ನು ಹೇಳುವ ರೀತಿಯಲ್ಲಿ. ಸಾರ್ವಜನಿಕವಾಗಿ ಕಠಿಣ ಶಬ್ದಗಳಲ್ಲಿ ಅಥವಾ ಅವರ ಭಾವನೆಗಳನ್ನು ಜಡ್ಜ್ ಮಾಡುವ ಹಾಗೆ ಹೇಳಿದ್ರೆ ಅವರು ತೀವ್ರವಾಗಿ ಪ್ರತಿಕರಿಸುತ್ತಾರೆ. ಅದರ ಬದಲು ಖಾಸಗಿಯಾಗಿ, ಕಾಳಜಿಯಿಂದ, ಅವರ ವ್ಯಕ್ತಿತ್ವದ ಬದಲು ಅವರ ಕ್ರಿಯೆಯ ಬಗ್ಗೆ ಮಾತನಾಡಿದ್ರೆ ಅವರು ಖಂಡಿತ ಕೇಳಿಸಿಕೊಳ್ಳುತ್ತಾರೆ. ಆದ್ದರಿಂದ ಮೊದಲ ನಿಯಮ, ಅವರ ಭಾವನೆಗಳನ್ನು ಅವರ ವಿರುದ್ಧ ಅಸ್ತ್ರವಾಗಿ ಬಳಸಬೇಡಿ, ವ್ಯಂಗ್ಯದಿಂದ ಅವರನ್ನು ನೋಯಿಸಬೇಡಿ ಮತ್ತು ಅವರ ಭಾವನೆಗಳು ನಿಮಗೆ ಅರ್ಥವಾಗದಿದ್ದರೂ ಅದನ್ನು ಎಂದಿಗೂ ತಿರಸ್ಕರಿಸಬೇಡಿ. ಬೇಜಾರ್ ಮಾಡ್ಕೋಬೇಡ ಎನ್ನುವ ಬದಲು, ನನಗೆ ಗೊತ್ತಾಗ್ತಿದೆ ನಿನಗೆ ಇದರಿಂದ ನೋವಾಗಿದೆ, ಯಾಕೆ ಹೀಗನಿಸ್ತಿದೆ ಎಂದು ಕೇಳಿ. ಈ ಒಂದು ಸಣ್ಣ ಬದಲಾವಣೆ ಎಲ್ಲವನ್ನೂ ಸರಿಪಡಿಸಬಹುದು. ಒಂದು ಸಣ್ಣ ಸುಳ್ಳಿನಿಂದ ಏನೂ ಆಗೋದಿಲ್ಲ ಅಂತ ನೀವು ಭಾವಿಸಿದ್ರೆ ಈ ಮಾತನ್ನು ಬಹಳ ಎಚ್ಚರಿಕೆಯಿಂದ ಕೇಳಿ. ಕರ್ಕಾಟಕ ರಾಶಿಯವರಿಗೆ ನಂಬಿಕೆ ಎನ್ನುವುದು ಕೇವಲ ಮುಖ್ಯವಲ್ಲ, ಅದು ಅವರ ಇಡೀ ಪ್ರಪಂಚದ ಅಡಿಪಾಯ. ನಿಷ್ಠೆ ಅವರ ಅತ್ಯುನ್ನತ ಮೌಲ್ಯಗಳಲ್ಲಿ ಒಂದು. ಅವರು ತಮ್ಮ ಸ್ನೇಹಿತರು, ಕುಟುಂಬ ಮತ್ತು ಸಂಗಾತಿಗೆ ತೀವ್ರವಾಗಿ ಬದ್ಧರಾಗಿರುತ್ತಾರೆ ಮತ್ತು ಅದೇ ಮಟ್ಟದ ಅಚಲವಾದ ನಿಷ್ಠೆಯನ್ನು ಅವರು ಪ್ರತಿಯಾಗಿ ನಿರೀಕ್ಷಿಸುತ್ತಾರೆ. ಅವರು ಸಹಜವಾಗಿಯೇ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಸ್ವಭಾವದವರಾದ್ದರಿಂದ ಅವರ ನಂಬಿಕೆಯನ್ನು ಗಳಿಸುವುದು ನಿಧಾನವಾದ ಪ್ರಕ್ರಿಯೆ. ಆದರೆ ಒಮ್ಮೆ ನೀವು ಅವರ ಆಪ್ತ ವಲಯಕ್ಕೆ ಸೇರಿದರೆ ಅವರು ತಮ್ಮ ಸರ್ವಸ್ವವನ್ನು ನೀಡಿ ನಿಮ್ಮನ್ನು ರಕ್ಷಿಸುತ್ತಾರೆ. ಆದರೆ ಆ ನಂಬಿಕೆಯನ್ನು ಮುರಿದರೆ ಅದರ ಪರಿಣಾಮಗಳು ವಿನಾಶಕಾರಿಯಾಗಿರುತ್ತದೆ. ಯಾವುದೇ ರೀತಿಯ ಅಪ್ರಾಮಾಣಿಕತೆ, ಸುಳ್ಳು ಹೇಳುವುದು, ವಿಷಯಗಳನ್ನು ಮುಚ್ಚಿಡುವುದು, ಕೊಟ್ಟ ಮಾತನ್ನು ಮುರಿಯುವುದು ಎಲ್ಲವೂ ಅವರಿಗೆ ತೀವ್ರವಾದ ಕೋಪವನ್ನು ತರಿಸುತ್ತದೆ. ಇದು ಅವರ ಆಳವಾದ ಭಯವನ್ನು, ಅಂದರೆ ಪರಿತ್ಯಾಗ ಮತ್ತು ಅಸುರಕ್ಷಿತತೆಯ ಭಯವನ್ನು ದೃಢಪಡಿಸುತ್ತದೆ. ನಂಬಿಕೆ ದ್ರೋಹವಾದಾಗ ಅವರ ಮನಸ್ಸು ವಿಶಿಷ್ಟವಾಗಿ ಕೆಲಸ ಮಾಡುತ್ತದೆ. ಚಂದ್ರನಿಂದ ಆಳಲ್ಪಡುವುದರಿಂದ ಅವರ ನೆನಪಿನ ಶಕ್ತಿ ಪ್ರಬಲವಾಗಿರುತ್ತದೆ. ಪ್ರತಿಯೊಂದು ಸುಳ್ಳು, ಪ್ರತಿಯೊಂದು ಮುರಿದ ಮಾತು ಅದು ನಡೆದಾಗ ಆದ ಸಂಪೂರ್ಣ ಭಾವನಾತ್ಮಕ ನೋವಿನೊಂದಿಗೆ ಅವರ ಮನಸ್ಸಿನಲ್ಲಿ ಸಂಗ್ರಹವಾಗುತ್ತದೆ. ಇದೇ ಕಾರಣಕ್ಕೆ ಅವರು ವರ್ಷಗಳ ಹಿಂದಿನ ನೋವನ್ನು ನಿನ್ನೆ ನಡೆದಂತೆ ನೆನಪಿಸಿಕೊಳ್ಳಬಹುದು. ಒಂದು ಹೊಸ ಸುಳ್ಳು ಹಳೆಯ ಎಲ್ಲಾ ನೋವುಗಳನ್ನು ಮತ್ತೆ ಕೆದರುತ್ತದೆ. ಇದು ನಿಮಗೆ ಅಸಮಾನುಪಾತ ಎನ್ನಿಸುವ ಪ್ರತಿಕ್ರಿಯೆಗೆ ಕಾರಣವಾಗುತ್ತದೆ. ಒಮ್ಮೆ ನಂಬಿಕೆ ಮುರಿದರೆ ಅವರು ತಮ್ಮ ಚಿಪ್ಪಿನೊಳಗೆ ಆಳವಾಗಿ ಮರೆಯಾಗುತ್ತಾರೆ ಮತ್ತು ನಿಮ್ಮ ಹಾಗೂ ಅವರ ನಡುವಿನ ಸೇತುವೆ ಶಾಶ್ವತವಾಗಿ ಸುಟ್ಟುಹೋಗಬಹುದು. ಅವರು ಜೀವನ ಪರ್ಯಂತ ದ್ವೇಷವನ್ನು ಸಾಧಿಸಬಲ್ಲರು. ಆದ್ದರಿಂದ ಎರಡನೇ ನಿಯಮ, ಉಳಿಸಲಾಗದ ಮಾತುಗಳನ್ನು ಕೊಡಬೇಡಿ. ಕಷ್ಟಕರ ಸಂಭಾಷಣೆಯಿಂದ ತಪ್ಪಿಸಿಕೊಳ್ಳಲು ಸತ್ಯವನ್ನು ಮುಚ್ಚಿಡಬೇಡಿ ಮತ್ತು ಎಂದಿಗೂ ಎಂದಿಗೂ ಅವರಿಗೆ ಸುಳ್ಳು ಹೇಳಬೇಡಿ. ನಿಮ್ಮ ಜೀವನದಲ್ಲಿ ಕರ್ಕಾಟಕ ರಾಶಿಯ ಸ್ನೇಹಿತರು, ಸಂಗಾತಿ ಅಥವಾ ಕುಟುಂಬ ಸದಸ್ಯರಿದ್ರೆ ಮತ್ತು ಅವರ ಅದ್ಭುತ ನಿಷ್ಠೆಯನ್ನು ನೀವು ಎಷ್ಟು ಗೌರವಿಸುತ್ತೀರಿ ಅಂತ ಅವರಿಗೆ ತಿಳಿಸಬೇಕಾದ್ರೆ ಈ ವಿಡಿಯೋವನ್ನು ಈಗಲೇ ಅವರೊಂದಿಗೆ ಶೇರ್ ಮಾಡಿ. ಇದು ನಾನು ನಿನ್ನನ್ನು ಮತ್ತು ನಿನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ ಎನ್ನುವ ಒಂದು ಸುಂದರ ದಾರಿ. ಮತ್ತು ಈ ಮಾತುಗಳು ನಿಮಗೆ ಸಂಬಂಧಿಸಿದೆ ಎನ್ನಿಸಿದರೆ ದಯವಿಟ್ಟು ಒಂದು ಕ್ಷಣ ತೆಗೆದುಕೊಂಡು ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಕರ್ಕಾಟಕ ರಾಶಿಯವರ ಮನೆ ಅವರ ಕೋಟೆ ಮತ್ತು ಅವರ ಕುಟುಂಬ ಅವರ ರಾಜ್ಯ. ನೀವು ಎಂದಿಗೂ ಮಾಡಬಾರದ ಮೂರನೇ ತಪ್ಪು ಎಂದರೆ ಈ ಪವಿತ್ರವಾದ ಅಭಯಾರಣ್ಯದ ಮೇಲೆ ದಾಳಿ ಮಾಡುವುದು. ಜಗತ್ತಿನಲ್ಲಿ ಬೇರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ತಮ್ಮ ಮನೆ ಮತ್ತು ಪ್ರೀತಿಪಾತ್ರರನ್ನು ಗೌರವಿಸುತ್ತಾರೆ. ಅವರ ಜೀವನದ ಬಹಳ ದೊಡ್ಡ ಗುರಿಯೇ ತಮ್ಮ ಪ್ರೀತಿಪಾತ್ರರಿಗೆ ಸುರಕ್ಷಿತ, ಆರಾಮದಾಯಕ ಮತ್ತು ಪೋಷಿಸುವ ವಾತಾವರಣವನ್ನು ಸೃಷ್ಟಿಸುವುದಾಗಿರುತ್ತದೆ. ಅವರು ತೀವ್ರವಾಗಿ ರಕ್ಷಣಾತ್ಮಕ ಸ್ವಭಾವದವರಾಗಿದ್ದು, ತಮ್ಮ ಆಪ್ತವಲಯಕ್ಕೆ ಯಾವುದೇ ಅಪಾಯ ಬಂದರೂ ಅವರ ರಕ್ಷಣಾತ್ಮಕ ಮುಖ ಹೊರಬರುತ್ತದೆ. ಈ ಅಭಯಾರಣ್ಯ ಕೇವಲ ಒಂದು ಭೌತಿಕ ಸ್ಥಳವಲ್ಲ, ಅದು ಅವರ ವ್ಯಕ್ತಿತ್ವದ ಒಂದು ವಿಸ್ತರಣೆ. ಏಡಿಯ ಚಿಪ್ಪು ಅದರ ಮೃದುವಾದ ದೇಹವನ್ನು ಹೇಗೆ ರಕ್ಷಿಸುತ್ತದೆಯೋ ಹಾಗೆಯೇ ಕರ್ಕಾಟಕ ರಾಶಿಯವರ ಮನೆ ಮತ್ತು ಕುಟುಂಬ ಅವರ ನಿಜವಾದ ಚಿಪ್ಪುವಾಗಿ ಕಾರ್ಯನಿರ್ವಹಿಸುತ್ತದೆ. ಅಲ್ಲಿ ಮಾತ್ರ ಅವರು ತಮ್ಮ ರಕ್ಷಣಾ ಕವಚವನ್ನು ಕೆಳಗೆ ಇಳಿಸುತ್ತಾರೆ ಮತ್ತು ತಮ್ಮ ನಿಜವಾದ ಮೃದು ಸ್ವಭಾವದಲ್ಲಿ ಇರಬಹುದು. ಇದೇ ಕಾರಣಕ್ಕೆ ಅವರ ಕುಟುಂಬದ ಮೇಲಿನ ಟೀಕೆ ಅಥವಾ ಅವರ ಮನೆಗೆ ಅಗೌರವ ತೋರುವುದು ಕೇವಲ ಹೊರಗಿನ ಅವಮಾನವಲ್ಲ, ಅದು ಅವರ ವೈಯಕ್ತಿಕ ಸುರಕ್ಷತೆಯ ಮೇಲಿನ ನೇರ ಉಲ್ಲಂಘನೆ. ವಿಶೇಷವಾಗಿ ಅವರ ಪೋಷಕರು, ಅದರಲ್ಲೂ ತಾಯಿಯ ಬಗ್ಗೆ ಯಾವುದೇ ಟೀಕೆಯನ್ನು ಅವರು ಸಹಿಸೋದಿಲ್ಲ. ಆದ್ದರಿಂದ ಮೂರನೇ ನಿಯಮ, ಅವರ ಅಭಯಾರಣ್ಯವನ್ನು ಗೌರವದಿಂದ ಕಾಣಿ, ಅವರ ಕುಟುಂಬವನ್ನು ಟೀಕಿಸಬೇಡಿ, ಅವರ ಮನೆಯನ್ನು ಅಥವಾ ವೈಯಕ್ತಿಕ ಜಾಗವನ್ನು ಅಗೌರವಿಸಬೇಡಿ, ಅವರ ಖಾಸಗಿ ಜೀವನದ ಬಗ್ಗೆ ಗಾಸಿಪ್ ಮಾಡಬೇಡಿ. ನಿಮ್ಮ ಕರ್ಕಾಟಕ ರಾಶಿಯ ಸ್ನೇಹಿತರು ಒಂದು ಕ್ಷಣ ಸಂತೋಷವಾಗಿದ್ದು ಮರುಕ್ಷಣ ದೂರವಾಗಿ ಮೌನವಾಗಿರುವುದನ್ನು ನೀವು ಗಮನಿಸಿದ್ದೀರಾ? ಅವರ ಮನಸ್ಥಿತಿಗಳು ಯಾದೃಚ್ಛಿಕವಲ್ಲ, ಅದಕ್ಕೊಂದು ಕಾರಣವಿದೆ. ಮತ್ತು ಅದನ್ನು ಒಂದು ಅದೆಲ್ಲ ಬಿಟ್ಬಿಡು ಅಥವಾ ಮರೆತುಬಿಡು ಎಂದು ಒತ್ತಾಯಿಸುವುದು ನೀವು ಮಾಡಬಹುದಾದ ಕೆಟ್ಟ ಕೆಲಸಗಳಲ್ಲಿ ಒಂದು. ಕರ್ಕಾಟಕ ರಾಶಿಯವರು ಮೂಡಿ ಎಂದು ಪ್ರಸಿದ್ಧರು. ಅವರ ಭಾವನಾತ್ಮಕ ಸ್ಥಿತಿ ಅವರ ಅಧಿಪತಿಯಾದ ಚಂದ್ರನ ಕಳೆಗಳಂತೆ ವೇಗವಾಗಿ ಬದಲಾವಣೆಯಾಗಬಹುದು. ಅವರಿಗೆ ನೋವಾದಾಗ ಅವರ ಸಹಜ ಪ್ರವೃತ್ತಿ ತಮ್ಮ ಚಿಪ್ಪಿನೊಳಗೆ ಮರೆಯಾಗಿ ತಮ್ಮ ಭಾವನೆಗಳನ್ನು ಸಂಸ್ಕರಿಸುವುದು.
ಇದು ಕೆಲವೊಮ್ಮೆ ಸೈಲೆಂಟ್ ಟ್ರೀಟ್ಮೆಂಟ್ ರೂಪದಲ್ಲಿ ವ್ಯಕ್ತವಾಗಬಹುದು. ಆದರೆ ಈ ಮೌನವು ಶಿಕ್ಷಣದ ಸಾಧನವಲ್ಲ, ಅದು ಆತ್ಮರಕ್ಷಣೆಯ ಒಂದು ತಂತ್ರ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಅವರು ಹಳೆಯ ನೋವುಗಳನ್ನು ಸುಲಭವಾಗಿ ಮರೆಯುವುದಿಲ್ಲ, ಯಾಕೆಂದ್ರೆ ಆ ಭಾವನಾತ್ಮಕ ಗಾಯಗಳು ಆಳವಾಗಿದ್ದು ವಾಸಿಯಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಆದ್ದರಿಂದ ನಾಲ್ಕನೆಯ ನಿಯಮ, ಅವರ ಭಾವನಾತ್ಮಕ ಪ್ರಕ್ರಿಯೆಯನ್ನು ಗೌರವಿಸಿ. ಅದನ್ನು ಬಿಟ್ಟುಬಿಡು ಅಥವಾ ಕ್ಷಮಿಸಿ ಮರೆತುಬಿಡು ಎಂದು ಹೇಳಬೇಡಿ. ಅವರ ಭಾವನೆಗಳಿಂದ ಅವರನ್ನು ಬೇಗನೆ ಹೊರತರಲು ಒತ್ತಾಯಿಸಬೇಡಿ. ಅವರ ಭಾವನಾತ್ಮಕ ಸಮಯದ ಚೌಕಟ್ಟು ಅವರದೇ ಆಗಿರುತ್ತದೆ. ಅವರನ್ನು ಒತ್ತಾಯಿಸುವುದು ಅವರಿಗೆ ತಾವು ಮತ್ತಷ್ಟು ಅಪಾರ್ಥಕ್ಕೆಗೊಳಗಾಗಿದ್ದೇನೆ ಎನ್ನುವ ಭಾವನೆಯನ್ನು ಮೂಡಿಸುತ್ತದೆ. ನೀವು ಮಾಡಬಹುದಾದ ಉತ್ತಮ ಕೆಲಸ ಎಂದರೆ ಅವರಿಗೆ ಸಮಯ ನೀಡುವುದು ಮತ್ತು ಮೌನವಾದಿ ಬೆಂಬಲ ನೀಡುವುದು. ನಿನಗೆ ನೋವಾಗಿದೆ ಎಂದು ನನಗೆ ಗೊತ್ತಿದೆ ಮತ್ತು ನೀನು ಮಾತನಾಡಲು ಸಿದ್ಧವಾದಾಗ ನಾನು ನಿನಗಾಗಿ ಇಲ್ಲಿದ್ದೇನೆ ಎನ್ನುವ ಒಂದು ಸರಳ ವಾಕ್ಯ ಸಾವಿರ ಸಲಹೆಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿರುತ್ತದೆ. ಮತ್ತು ಅಂತಿಮವಾಗಿ ನಾವು ಐದನೇ ಅಂಶಕ್ಕೆ ಬರುತ್ತೇವೆ. ಕರ್ಕಾಟಕ ರಾಶಿಯವರನ್ನು ಗೊಂದಲ ಮತ್ತು ಅನಿರೀಕ್ಷಿತತೆಯ ಜಗತ್ತಿಗೆ ತಳ್ಳಿ ಅವರು ಅದರಲ್ಲಿ ಸಂತೋಷವಾಗಿರಬೇಕು ಎಂದು ನಿರೀಕ್ಷಿಸಬೇಡಿ. ಅವರ ಮೂಲ ಸ್ವಭಾವದಲ್ಲಿ ಅವರು ಭಾವನಾತ್ಮಕ ಭದ್ರತೆ, ಸ್ಥಿರತೆ ಮತ್ತು ದಿನಚರಿಯನ್ನು ಬಯಸುತ್ತಾರೆ. ಇದು ಅವರನ್ನು ಹಠಾತ್ ಅನಿರೀಕ್ಷಿತ ಬದಲಾವಣೆಗಳಿಗೆ ಸಹಜವಾಗಿಯೇ ವಿರೋಧಿಸುವಂತೆ ಮಾಡುತ್ತದೆ. ಅವರು ಪರಿಚಿತ ವಾತಾವರಣದಲ್ಲಿ ಅಪಾರವಾದ ಸಾನಸ್ಯವನ್ನು ಕಾಣುತ್ತಾರೆ. ಅವರು ಸಂಘರ್ಷವನ್ನು ಇಷ್ಟಪಡುವುದಿಲ್ಲ ಮತ್ತು ಅಪರಿಚಿತರೊಂದಿಗೆ ಇರಲು ಮುಜುಗರಪಡುತ್ತಾರೆ. ಬದಲಾಗಿ ತಾವು ಸುರಕ್ಷಿತವೆನಿಸುವ ಚಿಕ್ಕ, ಆಪ್ತ ಸ್ನೇಹಿತರ ವಲಯವನ್ನು ಇಷ್ಟಪಡುತ್ತಾರೆ. ಅವರನ್ನು ಈ ಆರಾಮ ವಲಯದಿಂದ ಹೊರಗೆ ತಳ್ಳುವುದು ಅವರ ಆಳವಾದ ಭಯವನ್ನು, ಅಂದರೆ ತಿರಸ್ಕಾರ ಮತ್ತು ಪರಿತ್ಯಾಗದ ಭಯವನ್ನು ಪ್ರಚೋದಿಸಬಹುದು. ಆದ್ದರಿಂದ ಐದನೆಯ ನಿಯಮ, ಅವರ ಸ್ಥಿರತೆಯ ಅಗತ್ಯವನ್ನು ಗೌರವಿಸಿ. ಕೊನೆಯ ಕ್ಷಣದಲ್ಲಿ ದೊಡ್ಡ ಯೋಜನೆಗಳನ್ನು